ಇಷ್ಟು ಏನ್ ಬೇಕಾದ್ರೂ ಮಾಡ್ಬೋದು.
ಅಧ್ಯಕ್ಷರೇ, ನಾವು ಇದನ್ನ ನಾವಾಗಿ ಮಾಡಲಿಲ್ಲ. ಇವರು ಫಸ್ಟ್ ಇವರು ನೋಟಿಫೈ ಮಾಡಿದ್ರು. ಇವರು ಸರ್ಕಾರ ಇದ್ದಾಗ ಸ್ಮಾರ್ಟ್ ಮೀಟರ್ HSR ಅಲ್ಲಿ ಇವರು ಇದು ಮಾಡಿದರು, KERC ಅವರು ಕೊಟ್ಟಿದ್ದರು. ನಾವು ಅದನ್ನ ಒಪ್ಪದಿದ್ದಕ್ಕೋಸ್ಕರವಾಗಿ ಸೆಂಟ್ರಲ್ ಗವರ್ಮೆಂಟ್ ಅವರು, ಸೆಂಟ್ರಲ್ ಎಲೆಕ್ಟ್ರಿಸಿಟಿ ಇವರೆಲ್ಲ ನಮಗೆ ಕೊಟ್ಟಿದ್ದಾರೆ. ನಾವು ಅದನ್ನ ಟೆಂಡರ್ ಕರೆದು ಬಿಟ್ಟು, ಕೇಳಿ, ಟೆಂಡರ್ ಕರೆದಾಗ ಕೇಳಿ ಯಾರು ಆ ಕಂಪನಿ, ಕೇಳಿ ಕೇಳಿ, ಆ ಕಂಪನಿ ಬ್ಲಾಕ್ ಲಿಸ್ಟ್ ನೋಡಿ, ಕೇಳಿ ಒಂದು ನಿಮಿಷ.
ಒಟ್ಟು ನಾನೇನು ಜಾರ್ಜ್ ಅವರೇ, ಈಗಲೂ ಟೈಮ್ ಮೀರಿಲ್ಲ, ಒಂದ್ ನಿಮಿಷ ಕೂತ್ಕೊಳ್ಳಿ, ಪರವಾಗಿಲ್ಲ, ನೀವು ನಾಳೆ ನಾನು ಹೇಳ್ತೀನಿ, ಕೂತ್ಕೊಳ್ಳಿ.
ಆ ಕಂಪನಿ ಬ್ಲಾಕ್ ಲಿಸ್ಟೆಡ್ ಇಲ್ಲ, ಬ್ಲಾಕ್ ಲಿಸ್ಟ್ ನೀವು ಬ್ಲಾಕ್ ಲಿಸ್ಟೆಡ್ ಅಂತ ಬಿಟ್ರೆ ಆಯ್ತು.
ಟೈಮ್ ನಾನು ಕೊಡಲ್ಲ, ಅವರು ಟೈಮ್ ಕಟ್ ಮಾಡ್ತಿದ್ದಾರೆ. ನೆಕ್ಸ್ಟ್ ಸಬ್ಜೆಕ್ಟ್ ಹೋಗ್ತೀನಿ, ನೆಕ್ಸ್ಟ್ ಸಬ್ಜೆಕ್ಟ್ ಹೋಗ್ತೀನಿ.
ಅವ್ರೇನಾದ್ರೂ ಬ್ಲಾಕ್ ಲಿಸ್ಟೆಡ್ ಆದ್ರೆ, ಒಂದು ನಿಮಿಷ ಅಧ್ಯಕ್ಷರೇ, ಇದ್ರ ವಿಚಾರದಲ್ಲಿ ಸಂಪೂರ್ಣವಾಗಿ ಎನ್ಕ್ವೈರಿ ಮಾಡ್ತೀನಿ.
ಓಕೆ ಅಲ್ಲ, ನಮ್ಮ ವಿಠಲ್ ರಾಯರು ಓಕೆ, ನೀವು ಒಂದು ಸ್ವಲ್ಪ ರೆಕಮೆಂಡ್
ಮಾಡಿಬಿಟ್ಟು ಅವ್ರೇನಾದ್ರೂ ಬ್ಲಾಕ್ ಲಿಸ್ಟೆಡ್ ಆದ್ರೆ ಆ ಬ್ಲಾಕ್ ಲಿಸ್ಟೆಡ್ ಕಂಪನಿ ನಾವು ಹೆಂಗೆ ಕೊಡ್ಲಿಕ್ಕೆ ಆಗ್ತದೆ? ಅದಕ್ಕೆ ನಾವು ಅದನ್ನು ತೆಗೆದ್ಬಿಟ್ಟು ನಾಳೆ ನಿಮಗೆ ಸಂಪೂರ್ಣವಾಗಿ ಉತ್ತರ ಕೊಡ್ತೀವಿ.
ಸರ್. ಈಗಲೂ ನಾನು ನಿಮ್ಗೆ ಕೇಳ್ಕೊಳ್ಳೋದು, ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಸರ್.
ನೀವು ಅಲ್ಲ, ನೀವು
ನಾನು ಸಭಾಧ್ಯಕ್ಷರ ಮೂಲಕ ನಾಳೆ ಉತ್ತರ ಕೊಡ್ತಾ ಇವರು.
ಈಗ 5 ನಿಮಿಷದಲ್ಲಿ ಮುಗಿಸ್ತಾರೆ.
ನಾವೇನು ಒತ್ತಾಯ ಮಾಡ್ತೀನಿ ಅಂದ್ರೆ ಈ ಸಂದರ್ಭದಲ್ಲಿ
ನಾಳೆ ಎಲ್ಲ ರೆಡಿ ಮಾಡ್ಕೊಳ್ರಿ.
ನೋಡಿ ಮುಗಿಸ್ತಾ ಇಲ್ಲ ಅವರು. ಅವ್ರು ಅಶೋಕ್ ಅವರೇ, ಅವ್ರು
ಅಕಸ್ಮಾತ್ ತಪ್ಪು ಹೇಳಿಲ್ಲ, ತಪ್ಪು ಅಂತ ಒಪ್ಕೊಂತೀವಿ ನಾಳೆ.
ಮಾನ್ಯ ಸಭಾಧ್ಯಕ್ಷರೇ,
ಮುಗಿಸ್ಲಿಕ್ಕೆ ಕೊಟ್ಟಾಗ ನೀವು ಅದಕ್ಕೆ ಇದು ಮಾಡ್ತೀರಾ.
ಸರ್ ಅದಲ್ಲ ಸರ್,
ನೀವು ನೋಡಿ, ಇದು ದೊಡ್ಡ
ಸಚಿವರು ಒಪ್ಕೊಂಡಿದ್ದಾರೆ,
ಸರ್ ಸರ್
ದೊಡ್ಡ
ಅದನ್ನ ನಾಳೆ
ಖಂಡಿತ ಒಪ್ಕೊಳ್ತೀನಿ ಸರ್.
ಇಡೀ ಬಿಜೆಪಿ ಅವರು ಸೇರ್ಬಿಟ್ಟು
ಉತ್ತರ ಕೊಡ್ತಾರಂತೆ ಬಿಡಿ ಅಶ್ವತ್ಥಣ್ಣ,
ಸರ್, ನಾವು ಆತರ ಮಾಡಲ್ಲ ಸರ್.
ಕಾನ್ಸ್ಪಿರಸಿ ಮಾಡ್ತಾ ಇದಾರ.
ನೀವ್
ನಾಳೆ
ನಿಮಗೆ ಇದು
ಯಾಕೆ ಇದು ಮಾಡ್ತೀರಿ?
ಉತ್ತರ ಕೊಡ್ತಾರಂತೆ.
ಹಂಗಾರೆ ನೀವ್ ಒಂದ್ ಕೆಲಸ ಮಾಡ್ರಿ.
ಗೊತ್ತಾಗ್ತದಲ್ಲ, ನನಗೆ ಯಾರೆಲ್ಲ ಮಾಡ್ತಿದಾರ ಗೊತ್ತಲ್ಲ.
ಏ ಡಾಕ್ಟ್ರೆ, ಈಗ
ಸರ್
ನೀವು ನನಗೆ ಅವಕಾಶ ಕೊಟ್ರೆ ಕೇಳಿ
ಇದೇ ಸ್ಮಾರ್ಟ್ ಮೀಟರ್ನ 1,500 ಕೊಡ್ತೀವಿ ನಾವು. ನೀವು 5,000
500 ರೂಪಾಯಿ ಕೊಡ್ತೀನಿ.
ನೋಡಿ, ನಾನು ಟೆಂಡರ್ ಕರೆದಾಗ ಏನ್ ಮಾಡ್ತಾ ಇದ್ರು?
ಕೊಟ್ಟಿದ್ದೀರಲ್ಲ, ರಾಜೀನಾಮೆ ಕೊಡ್ತೀರಾ? ರಾಜೀನಾಮೆ ಕೊಡ್ತೀರಾ? ನಾಳೆಲ್ಲ ರಾಜೀನಾಮೆ ಕೊಡ್ತೀವಿ.
ಅಲ್ಲ, ಟೆಂಡರ್ ಕರೆದಾಗ ಏನ್ ಮಾಡ್ತಾ ಇದ್ರು?
ಮಾನ್ಯ ಸಭಾಧ್ಯಕ್ಷರೇ,
ಹಾ,
ಹಾಕ್ಬೇಕಾಗಿತ್ತು.
ನೀವು ಒಪ್ಕೊಂತೀರಾ ಹೇಳಿ?
ಏನು ಅಂಗಡಿಯಲ್ಲಿ ತಗೊಂಡ್ಬರೋದು ಇದು?
ಉತ್ತರ ಕೊಡ್ತಾರಂತೆ, ಮೊಟಕುಗೊಳಿಸಿ ಇದನ್ನ.
ಒಪ್ಕೊಂತೀರಲ್ಲ, ಎತ್ಕೊಂತೀವಿ ನಾವು.
ಟೆಂಡರ್ ಕರೆದಾಗ ಏನ್ ಮಾಡ್ತಾ ಇದ್ರು?
ನೀವು ಸೆಂಟ್ರಲ್ ಗವರ್ಮೆಂಟ್ ಸ್ಮಾರ್ಟ್ ಮೀಟರ್ ಹಾಕು ಅಂತ ಹೇಳವ್ರೆ.
1500 ಹಾಕ್ಬೇಕಾಗಿತ್ತು.
ಯಾವ ಸೆಂಟ್ರಲ್ ಗೌರ್ಮೆಂಟ್ ಏನು
ನೋಡಿ ಅಶೋಕ್
ಯಾರಂದ್ರೆ ಅವ್ರು ಟೆಂಡರ್ ಕೊಡು ಅಂತ ಹೇಳಿಲ್ಲ,
RDSS scheme ತಗೊಂಡಿಲ್ಲ ಇವರು.
ಅವರೇ,
ಯಾರಂದ್ರೆ ಅವ್ರು ಟೆಂಡರ್ ಕೊಡು ಅಂತ ಹೇಳಿಲ್ಲ.
ನೀವು ಯಾರು
ನೀವ್ ಏನ್ ಮಾತಾಡ್ತಾ ಇದ್ದೀರ?
ವಿಶ್ವನಾಥ್
ಹೇಳೋದ್ರೆ ಕೇಳಿಸ್ಕೊಂಡಲ್ಲ
ನೋಡಿ, ಟೆಂಡರ್ ಕರೆದಾಗ ಏನ್ ಮಾಡ್ತಾ
ಅಲ್ಲ, ಇದು
ಮಾನ್ಯ
ನೀವು.
ಇದ್ರು ಅವರು?
ಬಿಡಿ
ಅಧ್ಯಕ್ಷರೇ,
1500 ರೂಪಾಯಿ
ನೀವು ಪ್ರತಿ ಸರಿ
ವಿಷಯ ಎಲ್ಲಿಂದ
ಯಾಕೆ
ಮಂತ್ರಿಗಳೇ,
ಎಲೆಕ್ಟ್ರಿಕಲ್ ಅಂದ್ರೆ
ಎಲ್ಲಿಗೆ ಹೋಗ್ತದೆ, ಅವ್ರಿಗೆ
ಸರ್?
ನಿಂತ್ಕೊಂತೀರಿ ನೀವು.
ಬೇರೆ ಸಬ್ಜೆಕ್ಟಿಗೆ ಹೋಗಕ್ ಹೇಳಿ.
ಮಾನ್ಯ ಸಭಾಧ್ಯಕ್ಷರೇ,
ಅವರು ಟೆಂಡರ್ ಕರೆದಾಗ ಹಾಕ್ಬೇಕಾಗಿತ್ತಲ್ಲ,
ನೀವು
ಡಾಕ್ಟ್ರೇ,
ಈ ಒಂದು
ಸೀನಿಯರ್ ಸರ್,
1500 ರೂಪಾಯಿಗೆ
ಡಾಕ್ಟ್ರೇ,
ಚರ್ಚೆನ
ಹಾಕ್ಬೇಕಾಗಿತ್ತಲ್ಲ.
ಕೇಳಿಸ್ಕೊಳ್ಳಿ ನೀವು
ಮೊಟಕುಗೊಳಿಸಿ
ಅವರು 1500 ರೂಪಾಯಿ
ದಯವಿಟ್ಟು. ಹೇಳೋದು
ಬಹಳಷ್ಟು ಜನ
ಹಾಕಿದರೆ,
ಕೇಳಿಸ್ಕೊಳ್ಳಿ ದಯವಿಟ್ಟು.
ಇನ್ನು ಬಜೆಟ್ ಅಲ್ಲಿ ಮಾತಾಡಬೇಕಾಗಿದೆ.
ಅವ್ರೇನಾದ್ರು ಹಾಕಿದರೆ
ನೀವ್ ಯಾಕೆ ಮತ್ ಮಧ್ಯೆ
ದಯವಿಟ್ಟು
ನಾವು ಕೊಡದೇ
ಮಾನ್ಯ
ಹೇಳ್ತೀರಿ?
ಟೆಂಡರ್ ಕೇಳ್ಬೋದಾಗಿತ್ತು.
ಈ
ಈಗ
ಅಧ್ಯಕ್ಷರೇ, ನಾವು ಗಮನ
ಸದನವನ್ನ
ಅದ್ರಲ್ಲಿ
ಯಾರು ಟೆಂಡರ್
ಬೇರೆ
ಸೆಳೆಯೋ ಸೂಚನೆ ಕಾಯ್ತಾ ಇದೀವಿ, ಅವ್ರು ಸಬ್ಜೆಕ್ಟ್ ಮುಂದಕ್ಕೆ.
ಪಾರ್ಟಿಸಿಪೇಟ್ ಮಾಡಿದ್ದಾರೆ
ನೀವು 10 ನಿಮಿಷ ಕೇಳಿಸ್ಕೊಂಡ್ಬಿಡ್ರಿ, ಆಮೇಲೆ ಬೇಕಾದ್ರೆ ಕ್ಲಾರಿಫಿಕೇಶನ್.
ನೋಡಿ. ಬೇರೆ ಬೇರೆ ರಾಜ್ಯಗಳು ನೋಡಿ, ನಿಮ್ಮ ಬಿಜೆಪಿ ರಾಜ್ಯಗಳಿಗೆ
ಈಗ ಅಧ್ಯಕ್ಷರೇ
ಮಾನ್ಯ
ಕೊಟ್ಟಿದಾರಲ್ಲ.
ಬೇಕಾದ್ರೆ 11 ಗಂಟೆಗೆ ಅವ್ರು ತಮ್ಮ
ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ,
ಕ್ಲಾರಿಫಿಕೇಶನ್ ಮಾಡ್ಲಿ,
ಈ ಒಂದು ವ್ಯವಸ್ಥೆಯನ್ನ
ಈಗ ಬೇರೆ
ಮನೆಯಲ್ಲೇ
ಅಲ್ಲ, ಈಗ ನಾನು ಇಷ್ಟು
ಮೊಟಕುಗೊಳಿಸಿ
ಉತ್ತರ ಕೊಡ್ಲಿ,
ಹೇಳಕ್
ಬೇರೆ
ಎಲ್ಲಾರು ರಾಜ್ಯಗಳಲ್ಲಿ
ಇಷ್ಟಪಡ್ತೀನಿ.
ರಾಜ್ಯಗಳಲ್ಲಿ ನಿಮ್
ಬೇಕಾದ್ರೆ ಕೊಡ್ಲಿ.
ಚರ್ಚೆ ಎಲ್ಲೆಲ್ಲ
ಬಿಜೆಪಿ ಅಲ್ಲಿ ಕೊಟ್ಟಿದಾರಲ್ಲ,
ಅಲ್ಲ, ಅವರು ಬಹಳ
ಈ ನಿಯಮ
ಹೋಗ್ತಾ ಇದೆ.
ಸ್ಪೆಸಿಫಿಕ್ ಆಗಿ ಹೇಳಿದಾರಲ್ಲ
1500 ರೂಪಾಯಿ ಕೊಟ್ಟಿದಾರಾ?
KERC
ಯಾರು
ದಯವಿಟ್ಟು
ಯಾರು
ನಿಯಮಾವಳಿಯನ್ನ,
ನೀವು
ನಾವು
ಮಾನ್ಯ ಅಧ್ಯಕ್ಷರೇ,
KERC
ಇದನ್ನ
ಏನು
ನಿಯಮಾವಳಿಯನ್ನ
ನಿಲ್ಲಿಸ್ಬೇಕು.
ದಯಮಾಡಿ ಬಜೆಟ್ ಮೇಲೆ ಚರ್ಚೆ ಮಾಡಕ್ ಹೇಳಿ, ಅವರು
ಕೊಟ್ಟಿದಾರ? ಮಧ್ಯಪ್ರದೇಶದಲ್ಲಿ ಕೊಟ್ಟಿದಾರ?
ಸಂಪೂರ್ಣವಾಗಿ ಉಲ್ಲಂಘನೆ ಮಾಡಿದ್ದಾರೆ.
ವಿಷಯಾಂತರ ಮಾಡ್ತಾ ಇದ್ದಾರೆ.
ಮ್ಯಾನುಫ್ಯಾಕ್ಚರರ್ಸ್ ಕೊಡಕ್ ರೆಡಿ ಅವ್ರೆ.
ಯಾಕೆ ಅವರೆಲ್ಲ
ಮಾನ್ಯ
ಹಾಗಾಗಿ ನಾನು ನಿಮ್ಮನ್ನ
ಕೊಡ್ಲಿಲ್ಲ
ನೀವು ಬಾಂಬೆ
ಸಭಾಧ್ಯಕ್ಷರೇ,
ಕೇಳ್ಕೊಳ್ಳೋದು,
500 ರೂಪಾಯಿ ಸ್ಮಾರ್ಟ್ ಮೀಟರ್,
ಈ
ನೋಡಿ?
ಈ ಒಂದು
ಚರ್ಚೆಗೆ ಅವಕಾಶ
ಇದು
5,000 ರೂಪಾಯಿ ಅಲ್ಲ,
ಕೊಡೋದು,
ಗುತ್ತಿಗೆಯನ್ನ
ಸುಮಾರು
ಯಾರ ಗ್ರಾಹಕರಿಗೆ ಬೀಳ್ತಾ ಇರೋದು
ಇದನ್ನೆಲ್ಲ ಒಂದ್ ಕಡೆ ನಿಲ್ಲಿಸ್ಬೇಕು.
ಹಿಟ್ ಅಂಡ್ ರನ್ ಕೇಸು.
ಅದ್ರದ್ದು. 15,000 ರೂಪಾಯಿ, 16,000 ರೂಪಾಯಿ ಒಂದು ಸ್ಮಾರ್ಟ್ ಮೀಟರ್ ಸಿಂಗಲ್ ಫೇಸ್ ಹೆಂಗ್ ಕೊಡ್ತೀರಿ?
ನೀವು ಯಾವ ಮೀಟರ್ ಬೇಕಾದ್ರೆ ನೀವು
ವಿಶ್ವನಾಥ್ ಅವ್ರು ಮಾತಾಡ್, ಡಾಕ್ಟರ್
ನೋಡಿ, ಸ್ಮಾರ್ಟ್ ಮೀಟ್ರು
ಈಗ ಅಧ್ಯಕ್ಷರೇ, ಈಗ ಪದೇ
ಮಾತಾಡ್ಲಿ, ವಿಶ್ವನಾಥ್ ನೀವು ಕೂಡ್ರಿ, ಅವ್ರು ಮಾತಾಡ್ಲಿ.
ಮಾನ್ಯ ಸಭಾಧ್ಯಕ್ಷರೇ,
ಪದೇ ಅವ್ರು ಯಾವಾಗ ಅಂತ ಹೇಳ್ತಾ ಇರ್ತಾರೆ.
ಆಯ್ತು, ಎಷ್ಟು ಇಂಟರ್ವೆನ್ಷನ್
ಇದು ಬಜೆಟ್ ಮೇಲೆ ಚರ್ಚೆ
ಅಲ್ಲ,
ಸಭಾಧ್ಯಕ್ಷರೇ,
ಹೋಗಿ
ಹೇಳ್ತೀರಂತೆ
ಸ್ಮಾರ್ಟ್
ಬೆಳಗ್ಗೆ ಮಾತಾಡಿ ಅಂತ
ವಿಷಯಾಂತರ ಆಗ್ತಾ ಇದೆ.
ಮೀಟರ್ ನೀವು ಹೋಗಿ
ಹೇಳಿದ್ದೀನಿ
ದಯಮಾಡಿ
ಗುಜರಿಯಿಂದ ಬೇಕಾದ್ರೆ
ಬಜೆಟ್
ಬಜೆಟ್ ಮೇಲೆ ಚರ್ಚೆ
ತಗೊಂಡ್ಬರ್ತೀರಾ,
ಬಿಟ್ಬಿಟ್ಟು ಏನೇನೋ ಮಾತಾಡ್ತಾವ್ರೆ.
ಮಾಡಿಸಿ, ಅವ್ರಿಗೆ ಬೇರೆ ಸಬ್ಜೆಕ್ಟ್ ಹೋಗ್ತಾರೆ, ಮುಂದಕ್ಕೆ
500 ರೂಪಾಯಿ ಬೇಕಾದ್ರೆ ಗುಜರಿಯಿಂದ ತಗೊಂಡ್ಬರ್ತೀರಾ.
ಎಲ್ಲಿ
ಹೋಗ್ಲಿ.
ಸ್ಮಾರ್ಟ್ ಮೀಟರ್ ಅಲ್ಲ ಅದು,
ತಮ್ಮಣ್ಣ ಬಜೆಟ್ ಮೇಲೆ
ಅಶ್ವಥಣ್ಣ, ಎಲ್ಲಿ ಕರ್ಕೊಂಡು
ಅದು ಡೆಫಿನೇಷನ್
ಮಾತಾಡತಾನ.
ಹೋಗ್ತಿದ್ದೀರ ನಮ್ಮನ್ನ?
ಇರ್ತದೆ, ಕ್ರೈಟೀರಿಯಾ ಇರ್ತದೆ.
ತಮ್ಮಣ್ಣ ಬಜೆಟ್ ಮೇಲೆ ಮಾತಾಡತಾನ.
ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರ ನಮ್ಮನ್ನ? ಎಲ್ಲಿ?
ಅದು ನೋಡಿ, ಸರಿಯಾದ ಸಮರ್ಥನೆ ನಾಳೆ ಬೆಳಗ್ಗೆ ನಾನು ಮಾಡ್ತಿದ್ದೆ ಹೇಳಿದ್ದೀನಲ್ಲ, ಮತ್ತೆ ಅವ್ರು ಸುಮ್ಮನೆ ಅವ್ರು
ವಾಪಸ್ ತಗೊಳ್ರಿ, ಆ ಮಾಡಿ ಮತ್ತೆ ಸುಮ್ಮನೆ ಇರಿ, ಅವ್ರು ಮಾತಾಡ್ಲಿ.
ನಾನು ಹೇಳ್ಬೇಕಲ್ಲ
ಹೇಳ್ತಾರೆ
ಅಯ್ಯೋ ಸಾರ್,
ಸರ್.
ಅಲ್ಲ, ನಾಳೆ ಬೆಳಗ್ಗೆ ಸಂಪೂರ್ಣವಾಗಿ ರಿಪೋರ್ಟ್ ಕೊಡ್ತೀನಿ
ಆಯ್ತು, ನಂಗೆ ನಾಳೆ ಬೆಳಗ್ಗೆ
ಕೇಳಿಸ್ಕೊಳ್ಳಿ, ಉತ್ತರ ಕೊಡಕ್ ಏನೇನ್ ಹೇಳ್ತಾರೆ ಅಂತ ಹೇಳಿ ಅವರು.
ನೋಡಿ.
ಓಕೆ,
ನೋಡಿ ನೋಡಿ, ಅದಲ್ಲ ನೀವೆಲ್ಲ ಹೇಳುದು.
ಕೊಡಿ, ನೀವು ಮತ್ತೆ ಉತ್ತರ ಕೊಡಿ.
ಈಗ ನಾಳೆ
ಎಲ್ಲ ಮಂತ್ರಿಗಳ ಮುಂಜಾನೆ
ಸರ್ ಸಭಾಧ್ಯಕ್ಷರೇ, ನಾಳೆ ಬೆಳಗ್ಗೆ ನನ್ಗೆ ಮಾತಾಡ್ಲಿಕ್ಕೆ ಕೊಡಿ, ಅವ್ರು ಉತ್ತರ ಕೊಡ್ಲಿ.
ಬೆಳಗ್ಗೆ ಇಲ್ಲ, ನಾಳೆ ನಾನು ಉತ್ತರ ಕೊಟ್ಟ ಮೇಲೆ ಅದ್ರ ಮೇಲೆ ಮಾತಾಡ್ಲಿ.
ಅಲ್ಲ
ಹೆಂಗೆ? ಅಯ್ಯೋ,
ಮತ್ತೆ ಇವರು ಸುಳ್ಳು ಹೇಳ್ಬಿಡುದು, ಇವರು ನಾನು ಉತ್ತರ ಕೊಡ್ಬೇಕಾ?
ಇದೊಂಥರ ಹೊಸ ಹೊಸ ಅಧ್ಯಾಯವನ್ನು ನಾನು ನೋಡ್ತಾ ಇದ್ದೀನಿ.
ನಾನು ಉತ್ತರ ನಾಳೆ ನೋಡಿ ಅಶ್ವತ್ಥನಾರಾಯಣ ಅವರೇ, ನಾಳೆ ಸ್ಮಾರ್ಟ್ Meter ವಿಚಾರದಲ್ಲಿ ನಾನು
ನಾವು we are so lenient.
ಅಲ್ಲಲ್ಲ, ಅವ್ರ ಆತಂಕ
ನಮ್ಗೇನಿಲ್ಲಿ ಜಗಳಕ್ಕೇನು ಬಂದಿಲ್ಲ.
ನೋಡಿ, ಸ್ಮಾರ್ಟ್ ಮೀಟರ್ ವಿಚಾರದಲ್ಲಿ ನಾನು ನಾಳೆ ಸ್ಟೇಟ್ಮೆಂಟ್ ಮಾಡ್ತೀನಿ.
ಏನಂದ್ರೆ,
ಕೂತ್ಕೊಳ್ಳಿ, ಮಾಡಿ.
ಅದಾದ್ಮೇಲೆ ಏನಾದ್ರು ಬಿಟ್ಟರೆ ನೀವು ಕೇಳಿ, ಆಗ ಆನ್ಸರ್ ಮಾಡ್ತೀನಿ.
ಆಯ್ತು ಸರ್, ಆಯ್ತು.
ಮಾನ್ಯ ಅಧ್ಯಕ್ಷರೇ, ದಯಮಾಡಿ ಸಬ್ಜೆಕ್ಟ್ ಮುಂದಕ್ಕೆ ಹೋಗಲಿ, ಗಮನ ಸೆಳೆಯೋ ಪ್ರಶ್ನೆ ಇದೆ.
ನಾನು ಈಗಲೂ ಕೇಳ್ಕೊಳ್ಳೋದೇನು,
ಹೆಂಗಿದ್ರು ಮಂತ್ರಿಗಳು ನಾಳೆ ಬೆಳಿಗ್ಗೆ ಉತ್ತರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಶ್ವತ್ಥಣ್ಣವರು ದಯಮಾಡಿ ಮುಂದಕ್ಕೆ ಹೋಗಲಿ ಸಬ್ಜೆಕ್ಟ್.
ಓಕೆ ಡಾಕ್ಟರ್ ಮುಂದುವರಿ.
ಆಯ್ತು ಸಭಾಧ್ಯಕ್ಷರೇ, ನಾನು ಈಗಲೂ
ತಮ್ಮಣ್ಣ, ನೀ ಯಾವಾಗ ಸ್ಪೀಕರ್ ಅದೀಗ?
ಅಲ್ಲ ಡಾಕ್ಟರ್, ಅವರು ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ, ಅಂತದ್ ಏನಾರ ಅಚಾತುರ್ಯಗಳನ್ನ ನಡೆದಿದ್ರ
ನಮ್ಮ ನಾವು ಸರ್
ಅಶ್ವತ್ಥಣ್ಣ ಬೇಗ ಮುಗಿಸಿ.
ಹೊಸ ಆವಿಷ್ಕಾರ ಮಾಡುವಾಗ ನಾ ಎನ್ಕ್ವೈರಿ ಮಾಡ್ತೀನಿ ಅಂತ ಹೇಳಿದಾರೆ. ಅವರು ಓಪನ್ ಹಾರ್ಟ್ ಆಗಿ ಹೇಳಿದ್ದಾರೆ. ಜಸ್ಟ್ ಮುಂದ್ಗಡೆ ಹೋಗಿ.
ನಾವೇನು
ಏನ್ರಿ ಅಪಾದನೆ ಅಪಾದನೆ ಅಂತ ಹೇಳ್ತಾ ನೋಟಿಸ್ ಕೊಟ್ಟಿದ್ದೇನ್ರಿ? ಅಪಾದನೆ ಅಂತ ಎಲ್ಲರಿಗೆ ಆ ಕೊಟ್ಟರೆ ಆಪಾದನೆ ಮಾಡಬೇಕು. ನೋಟಿಸ್ ಕೊಟ್ಟರೆ ನಾನು ರೆಡಿಯಾಗಿ ಬರ್ತೀನಿ. ಸುಮ್ಮನೆ ನೀವು ವಿಶ್ವನಾಥ
ಕೊಡದಲ್ಲ ಹೆಂಗ್
ಮಾನ್ಯ
ವಿಶ್ವನಾಥ ಇದು ಸುಮ್ಮನೆ
ಮಾಡ್ತೀರಿ?
ಅಧ್ಯಕ್ಷರೇ,
ಮಾತಾಡೋದಲ್ಲ.
ನೋಟಿಸ್ ಕೊಟ್ರೆ ಚರ್ಚೆಗೆ ರೆಡಿ ಆಗ್ತಾರೆ.
ಈಗ ನಿಯಮ ಇದೆ, ಯಾವ್ದಾದ್ರು ಮಂತ್ರಿಗಳ ಮೇಲೆ ಆರೋಪ ಮಾಡಬೇಕಾದ್ರೆ ನೋಟಿಸ್ ಕೊಡಬೇಕು.
ಅಪಾದನೆ ಮಾಡಿದ್ರೆ ಅಂದ್ರೆ ಅಪಾದನೆ ಮಾಡಿ ನೋಟಿಸ್ ಕೊಡಿ. ಅಲ್ಲ, ಅಪಾದನೆ ಮಾಡಿದ್ರೆ ನೋಟಿಸ್ ಕೊಡಿ.
They can't just speak whatever they like.
ನೀವು ಅಪಾದನೆ ಮಾಡ್ತೀರ ನನ್ನ ಮೇಲೆ, ನನ್ನ ಮೇಲೆ ಅಪಾದನೆ ಮಾಡ್ತೀರ.
You have to give a notice. If you are making an allegation, you have to give a notice.
ಏನ್ ಇವರು
ಮಾನ್ಯ
ನೀವು ಅಪಾದನೆ
ವಿಶ್ವನಾಥ ಇದರಲ್ಲಿ
ಅಧ್ಯಕ್ಷರೇ, ನೀವು ನಿಯಮಗಳನ್ನು
ಮಾಡಂಗಿದ್ರೆ ರೆಡಿ
ಯಲಹಂಕ ಮುನ್ಸಿಪಾಲ್ಟಿ
ನೋಡಿ,
ಆಗ್ಬೇಕಲ್ವಾ?
ತಿಳ್ಕೊಂಡಿದ್ದೀರಾ ನಿಮಗೆ ಇಷ್ಟ ಬಂದಾಗೆ ಮಾತಾಡ್ಲಿಕ್ಕೆ?
ಯಾವ್ದಾದ್ರು ಮಂತ್ರಿಗಳ ಮೇಲೆ ಆಪಾದನೆ ಮಾಡಬೇಕಾದ್ರೆ ನೋಟಿಸ್ ಕೊಡಬೇಕು.
ಅವ್ರಿಗೆ ಹೇಳಿ, ನೀವ್ಯಾರು ನೀವು ಮಾತಾಡ್ಲಿಕ್ಕೆ?
ಇದು ಅಲೌ ಮಾಡಬಾರ್ದು, ಕಡತದಿಂದ ಹೋಗ್ಬೇಕು ಮಾನ್ಯ ಅಧ್ಯಕ್ಷರೇ.
ಈಗ ಅಧ್ಯಕ್ಷರು ಅವ್ರನ್ನ ಕರೆದಿದ್ದಾರೆ, ನಿಮ್ಮನ್ನು ಕರೆದಾರ?
ಇದು ಕಡತದಿಂದ ತೆಗಿಬೇಕು.
ನೀಟಾಗಿ ಇಟ್ಕೊಂಡಿದ್ದೀನಿ
ಅವರು ಮಂತ್ರಿಯಾಗಿ ಕೆಲಸ ಮಾಡಿದವರು ಜವಾಬ್ದಾರಿಯಿಂದ ಮಾತಾಡಬೇಕು.
ಅವ್ರನ್ನ ಕರೆದ ಅವ್ರು ನೀವು ಹೇಳ್ತಿದ್ದಕ್ಕೆ ಮಾಡ್ತಾ ಇರೋದು.
ನಿಮ್ಗೇನಾದ್ರೂ ಆಪಾದನೆ ಮಾಡೋದಿದ್ರೆ ನೋಟಿಸ್ ಕೊಡಿ.
ವಿಷಯ ಗೊತ್ತಿಲ್ಲದಾಗೆ ಮಾತಾಡ್ಬೇಕು ನಾವು.
ಸಭಾಧ್ಯಕ್ಷರೇ.
ಏನ್ ನಡೀತೀವಿ ಸ್ಪೀಕರ್ ಅಧ್ಯಕ್ಷ ಇರ್ಬೇಕು.
ಸಭಾಧ್ಯಕ್ಷರೇ, ದಯವಿಟ್ಟು ಬಜೆಟ್ ಮಾತಾಡ್ಲಿಕ್ಕೆ ಬಹಳಷ್ಟು ಜನ ಇದ್ದಾರೆ.
ಅದು ಇವರು ಪವರ್ ಡಿಪಾರ್ಟ್ಮೆಂಟ್ ಮೇಲೆ, ಸ್ಮಾರ್ಟ್ ಮೀಟರ್ಸ್ ಮೇಲೆ
ಯಾಕೆ ಈ ವಿಶ್ವನಾಥಣ್ಣ ಈ ತರ ಅಡ್ಡಿಪಡಿಸ್ತೀರಿ?
ಏ ಶಿವಲಿಂಗೇಗೌಡ್ರೆ, ಕೂತ್ಕೊಳ್ಳಪ್ಪ ಕೂತ್ಕೊಳ್ಳಪ್ಪ ಕೂತ್ಕೊಳ್ಳಪ್ಪ.
ಅವ್ರು ಬೆಳಗ್ಗೆ ಉತ್ತರ ಕೊಡೋದು ಅಂತ ಹೇಳಿದಾರೆ.
ಈಗ ಟೈಮ್ ಇಲ್ಲಪ್ಪ ಶಿವಲಿಂಗೇಗೌಡ,
ಏನ್ ಟೈಮ್ ಇಲ್ಲ, ಇರುದೆಲ್ಲ ಹೇಳ್ಬಿಟ್ಟು ಟೈಮ್ ಇಲ್ಲ ಅಂತ ಹೇಳ್ಬಿಟ್ರೆ
ಬಂದಿದ್ರು.
ನೀವು ಬೆಳಗ್ಗೆ
ಏನ್ರಿ ನಿಮಗೆ ನಿಮ್ಮ ಮನಸ್ಸಂಗೆ ಬಂದ್ಬಿಟ್ಟು ಅಪಾದನೆಗಳು ಮಾಡಿಬಿಟ್ಟು ಟೈಮ್ ಇಲ್ಲ ಅಂತ ಹೇಳ್ಬಿಟ್ರೆ? ನಾನು ಹೇಳಿದ್ದೀನಿ ನಿಮಗೆ ಬೆಳಗ್ಗೆ ಸ್ಟೇಟ್ಮೆಂಟ್ ಕೊಡ್ತೀನಿ, ಅದಾದ್ಮೇಲೆ ನೀವು ಪ್ರಶ್ನೆ ಇದ್ರೆ ಕೇಳಿ ಅಂತ ಹೇಳಿದ್ದೀನಲ್ಲ.
ಆಯ್ತು, ಬೆಳಗ್ಗೆನೆ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ, ಬೆಳಗ್ಗೆನೆ ಮಾತಾಡ್ತೀನಿ. ಬೆಳಗ್ಗೆ ನಾನು
ನಿಮ್ಗೆ ಹಾಗಿದ್ರೆ
ಯಾವ ಸಪ್ಲೈಯರು?
ಮಾತಾಡಿದ್ಮೇಲೆ ಉತ್ತರ ಕೊಡಿ.
ನೀವ ಸಪ್ಲೈಯರು
ಮಾನ್ಯ ಅಧ್ಯಕ್ಷರೇ, ನಮ್ಮದು ಅಬ್ಜೆಕ್ಷನ್ ಇದೆ.
ಸಭಾಧ್ಯಕ್ಷರೇ, ಇದು
ಅಲ್ಲಿ ಸದಸ್ಯರು ನೋಟಿಸ್ ಕೊಡ್ದೇನೆ ಮಂತ್ರಿಗಳ ಮೇಲೆ ಆರೋಪ ಆಪಾದನೆ ಮಾಡ್ತಾ ಇದ್ರೆ ಸರಿಯಾಗಿರ್ತಕ್ಕಂಥದ್ದಲ್ಲ. ನಮ್ಮ ನಿಯಮಗಳು ಇವೆ. ಏನಂತಂದ್ರೆ ಯಾರಾದ್ರೂ ಮಂತ್ರಿಗಳ ಮೇಲೆ ಆಪಾದನೆ ಮಾಡ್ಬೇಕಿದ್ರೆ ನೋಟಿಸ್ ಕೊಡ್ಬೇಕು, ಅದು ಕಡತದಿಂದ ತೆಗಿಸ್ಬೇಕು ಮಾನ್ಯ ಅಧ್ಯಕ್ಷರೇ.
ಓಕೆ, ಈಗ ಅಶ್ವಥ್ ಅವರೇ, ನೀವು ಬಜೆಟ್ಗೆ
ಆಮೇಲೆ ಸದಸ್ಯರಿಗೆ ನೀವು ಸರಿಯಾಗಿ ಜ್ಞಾನ ಕೊಡಿ.
ನಾನು ಮಾತಾಡ್ತೀನಿ.
ಸಂಬಂಧ ನೋಟಿಸ್
ನಾನು
ಅವರೊಬ್ಬ ಸಚಿವರಾಗಿ ಕೆಲಸ ಮಾಡಿದವರು ಈ ರೀತಿ ಬೇಜವಾಬ್ದಾರಿತದಿಂದ ಮಾತಾಡಬಾರ್ದು.
ಆಪಾದನೆ ಮಾಡಿದಿರ? ಹಾ,
ಮಾನ್ಯ ಅಧ್ಯಕ್ಷರೇ,
ಆಯ್ತು.
ಯಾಕೆ ಟೆನ್ಷನ್ ಹಾಕಿದ್ದಾರೆ ಪಾಪ?
ನೋಟಿಸ್ ಕೊಟ್ಟು ಆಪಾದನೆ ಮಾಡಿ ನೀವು.
ನೀವು ಆಗಲ್ಲ, ನೀವು ನೋಡಿ, ಆಗಲ್ಲ, ಟೆನ್ಷನ್ ಅಂತಲ್ಲ.
ಯಾಕೆ ಟೆನ್ಷನ್? ನಾವು ಸಮಾಧಾನದಲ್ಲಿ ಅಚ್ಚುಕಟ್ಟಾಗಿ ಹೇಳ್ತಾ ಇದ್ದೀವಿ.
ಬಜೆಟ್ಗೆ ನೋಡಿ, ಬಜೆಟ್ಗೆ ಸೀಮಿತಗೊಳಿಸಿ.
ಟೆನ್ಷನ್ ಅಲ್ಲ, ಅಯ್ಯೋ ನಾವು ಟೆನ್ಷನ್ ಅಲ್ಲಿ ಇರ್ಬೇಕಾಗಿರೋರು ನೀವು, ನಾವಲ್ಲ.
ಅಧ್ಯಕ್ಷರೇ, ಅವರು ಹೇಳಿದ ಇದಕ್ಕೆ ಅಪಾದನೆ ಮಾಡಲಿಲ್ಲ.
ನೀವು ಮಾಡಿದ್ ನೋಡಿದ್ರೆ ನೀವು ಟೆನ್ಷನ್ ಇಂದ ಓಡೋಗ್ಬೇಕು.
ಆಗಲೇ ಕೆಲವು ವಿಚಾರಗಳನ್ನು ಹೇಳಿದ್ರು. ನಾನು ಹೇಳಿದ ಬೆಳಗ್ಗೆ ಸ್ಟೇಟ್ಮೆಂಟ್ ಮಾಡ್ತೀನಿ, ಸ್ಟೇಟ್ಮೆಂಟ್ ಮಾಡಿದ ಮೇಲೆ ನಿಮಗೆ ಸ್ಯಾಟಿಸ್ಫೈ ಆಗದಿರೋ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ತೀನಿ ಅಂತ ಹೇಳಿದ್ದೀನಿ.
ನಾವೇ ಟೆನ್ಷನ್ ಮಾಡಂತ ಯಾವ ಕೆಲಸ ಮಾಡಿಲ್ಲ. ನೀವು ಇನ್ನೂ 10 ವರ್ಷ ಟೆನ್ಷನ್ ಅಲ್ಲೇ ಇರ್ತೀರಿ ನೀವು ಮಾಡಿರೋ ಕೆಲಸಕ್ಕೆ.
ಓಕೆ,
ಇವರು ಇಬ್ಬರು ಸೇರ್ಬಿಟ್ಟು ಈಗ ಅಪಾದನೆ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಅಧ್ಯಕ್ಷರೇ,
ಈಗ ನೋಡಿ,
ಈಗ ಒಂದ್ ನಿಮಿಷ ನಾನು ಮುಗಿಸ್ಬಿಡ್ತೀನಿ. ಸಭಾಧ್ಯಕ್ಷರೇ, ನಾನೇನು ಸ್ಮಾರ್ಟ್ ಮೀಟರ್ ವಿಚಾರವನ್ನ, ಕಾನೂನನ್ನ ನಾನು ಇಷ್ಟು ಮಾತಾಡಿದ್ದು ಬರೀ ಕಾನೂನು ಏನಿದೆ
ಆಯ್ತು, ಈಗ
ಇಲ್ಲ, ಅವ್ರು ಬರೀ ಸುಳ್ಳೇ ಮಾತಾಡಿದ್ದಾರೆ.
ನಿಯಮವನ್ನ
ಕಾನೂನು ಇಲ್ಲದೆ ಎಲ್ಲ ಇಷ್ಟ ಬಂದಂಗೆ ಮಾತಾಡಿದ್ದಾರೆ.
ನಾನು ಅವ್ರು ಕೊಟ್ಟಿರೋ ನಿಮ್ಗೂ ಕಳಿಸ್ತೀನಿ ತೊಳಿ.
ಕಾನೂನಲ್ಲಿ ಮಾತಾಡಿದ್ದಾರೆ.
ಈಗ ಅದಲ್ಲ
ಸಭಾಧ್ಯಕ್ಷರಿಗೆ ಕೊಟ್ಬಿಡ್ರಪ್ಪ, ಕೊಡಿ. ಕಾಲಿಂಗ್ ಅಟೆನ್ಷನ್ ಉತ್ತರ ಕೊಟ್ಟಿರೋದು ಕೊಟ್ಬಿಡಿ ಸಭಾಧ್ಯಕ್ಷರಿಗೆ.
ಈಗ ನಾನು
ಅಲ್ಲ, ನಾನು ಮಾತಾಡ್ಬೇಕಾದ್ರೆ ಜವಾಬ್ದಾರಿತ್ವಾಗಿ ಮಾತಾಡ್ತೀವಿ.
ಆಯ್ತು, ಒಂದ್ ಸೆಕೆಂಡ್.
ನಾನೇನು
ಈಗ ಮಿನಿಸ್ಟರ್ಗಳು ಜವಾಬ್ದಾರಿ ಮುಖಾಂತರ ಏನು ಹೇಳಿದ್ದಾರೆ, ನಾನು ನಾಳೆ ಬೆಳಿಗ್ಗೆ ಮಾತಾಡ್ತೇನೆ ಅಂತ ಹೇಳಿದ್ದಾರೆ.
ಅವರ ಗಮನಕ್ಕೆ ತರ್ತಾ ಇದ್ದೀನಿ, ಏನ್ ತಪ್ಪಾಗ್ತಿದೆ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ
ಇಲ್ಲಲ್ಲ, ನೀವು ಅಧ್ಯಕ್ಷರೇ, ನಾನು ಹೇಳಿದ್ದೀನಿ ನಾಳೆ ಬೆಳಗ್ಗೆ ಸ್ಟೇಟ್ಮೆಂಟ್ ಮಾಡ್ತೀನಿ, ಸ್ಮಾರ್ಟ್ ಮೀಟರ್ ವಿಚಾರದಲ್ಲಿ ಏನಾಗಿದೆ ಸ್ಟೇಟ್ಮೆಂಟ್ ಮಾಡ್ತೀನಿ ಹೇಳಿದ್ದೀನಿ.
ಮುಖ್ಯವಾಗಿ ನಾನೇನು ಅಯ್ಯೋ ರಾಮ, ಏನ್ ಸರ್ ಇದು
ಈಗ ನಾಳೆ
ನಾಳೆ ಉತ್ತರ ಕೊಡ್ತೀನಿ ಅಂತಾರೆ
ಆ
ಬೆಳಿಗ್ಗೆ ಸ್ಟೇಟ್ಮೆಂಟ್ ಮಾಡ್ತಾ
ಬಿಡಿ ಸಭಾಧ್ಯಕ್ಷರೇ.
ತಪ್ಪಾಗಿದೆ ಅವರು ಹೇಳಿ, ನಾನು ಉತ್ತರ ಕೊಡ್ತೀನಿ
ಹೇಳಿದಾರಲ್ಲ.
ಸರ್?
ಆಗ.
ನಾನೇನು ಈಗ ಒತ್ತಾಯ ಇವ್ರನ್ನ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ಸಬ್ಜೆಕ್ಟ್ ಹೋಗ್ತೀನಿ ಸರ್.
ಓಕೆ,
ಇವ್ರನ್ನೇನು ಒತ್ತಾಯ ಮಾಡ್ತಿದ್ದೀನಿ ಅಂದ್ರೆ, ತಕ್ಷಣ ಆಗಿರುವಂತ ನಿಯಮ KERC ನಿಯಮ ಉಲ್ಲಂಘನೆ ಆಗಿದೆ. ಹಾಗಾಗಿ ಏನು ಈ ಗುತ್ತಿಗೆ ಕೊಡೋದ್ರಲ್ಲೂ ಏನು KTTP act ಉಲ್ಲಂಘನೆ ಆಗಿದೆ. ಹಾಗಾಗಿ ಈ ಗುತ್ತಿಗೆ ಕೊಟ್ಟಿರೋದನ್ನ ರದ್ದುಪಡಿಸಿ ಕಾನೂನು ಪ್ರಕಾರವಾಗಿ ನೀವು ಕ್ರಮವನ್ನು ವಹಿಸಿ, ಇಲ್ಲದೆ ಇದ್ರೆ ನೀವು ನಾಳೆ ಇದು ಸರಿ ಇದೆ ಅಂತ ನಿಂತ್ಕೊಂಡ್ರೆ ನಾವು ಕೇಳ್ತೀವಿ, ಸದನ ಸಮಿತಿಯನ್ನ ಮಾಡಿ ತನಿಖೆಯನ್ನು ಮಾಡಿ, ಸದನ ಸಮಿತಿಯನ್ನು ಮಾಡಿ, ಸದನ ಸಮಿತಿಯನ್ನ ಮಾಡಿ.
ಮಾನ್ಯ ಸಭಾಧ್ಯಕ್ಷರೇ, ಎನ್ಕ್ವೈರಿ
7,500
ಆಯ್ತು, ಈಗ
ಮಾಡ್ತೀನಿ ಅಂತ ಹೇಳಾದ್ಮೇಲೆ ಇನ್ನೇನ್ ಮಾತಾಡ್ತಾರೆ
ಕೋಟಿ ನಾನು ಹೇಳಕ್ ಇಷ್ಟಪಡ್ತೀನಿ
ರಂಗನಾಥ್ ಕೂತ್ಕೊ.
ಸಚಿವರು?
ನೇರವಾಗಿ, ಇದು
ಎನ್ಕ್ವೈರಿ ಮಾಡ್ತೀನಿ ಅಂತ ಹೇಳಿದಾರಲ್ಲ.
ಈಗ ನೀವು ಆಯ್ತು ಮುಂದೆ
7,500 ಕೋಟಿಯ ಸ್ಕ್ಯಾಂಡಲ್ ಅಂತ.
ನೋಡಿ ಅಧ್ಯಕ್ಷರೇ, ಏನ್ರಿ ಮಾತಾಡಿದ್ದಾರೆ?
ಈಗ ಮುಂದೆ ನೋಡಿ, ಮತ್ತೆ ಮತ್ತೆ ನೀವು ಅನಗತ್ಯವಾಗಿ ಅದು ಹೇಳ್ಬೇಕೇನಿಲ್ಲ.
7,500 ಕೋಟಿ ಸ್ಕ್ಯಾಂಡಲ್.
ಏನಿದು
ನೀವು ಇದನ್ನು ಹೇಳಿದಾಗಲ್ಲ ಇದು ಪ್ರಾಬ್ಲಮ್ ಬರೋದು.
ಆರೋಪ ಮಾಡಿ ಸಮಯ ಎಲ್ಲ ವ್ಯರ್ಥ ಮಾಡಬೇಡ್ರಿ.
ನೀವು ಅವ್ರು ಆರೋಪ ಮಾಡಿದಲ್ಲ ಪ್ರಾಬ್ಲಮ್ ಆಗೋದು.
ಸಬ್ಜೆಕ್ಟ್ ಸಬ್ಜೆಕ್ಟ್ ಕೊಡಿ ಅವ್ರಿಗೆ.
ಯಾಕೆ ಆರೋಪ ಮಾಡಬೇಕು? ನೀವು ನಿಮ್ಮಲ್ಲಿರುವಂತ ಅಶ್ವಥ್ ಅವರೇ,
ನೀವು ಬಜೆಟ್ ಬಗ್ಗೆ ಮಾತಾಡ್ಮೇಲೆ ಏಕಾಏಕಿ ಆರೋಪ ಮಾಡೋದು,
ಎಲ್ಲ
7,500 ಎಲ್ಲಿ ಬರ್ತದೆ?
ನಿಮ್ಮಲ್ಲಿರುವಂತ ವಿಚಾರವನ್ನು ತಾವು
7,000 ನಿಮ್ಗೆ
ನೀವು
ಹೇಳ್ತೀರಿ.
ಸಭಾಧ್ಯಕ್ಷರಿಗೆ ಕೊಡಪ್ಪ,
ಯಾವುದೇ ಸತ್ಯ ಇಲ್ಲದ ಆರೋಪವನ್ನು ಯಾಕೆ ಮಾಡ್ತೀರಾ?
ಬೇರೆ ರಾಜ್ಯದಲ್ಲಿ 6,000 7,000 ಸ್ಮಾರ್ಟ್ ಮೀಟರ್ ಇದೆ.
ನೀವು ಬಜೆಟ್ ಬಗ್ಗೆ ಚರ್ಚೆ ಮಾಡ್ತಿರ್ತಕ್ಕಂಥ budget ಬಗ್ಗೆ
KERC ಪ್ರಕಾರ
ನಿಮ್ಮ
ಮಾತಾಡಿ.
ಬೇಕಾ ಅದೆಲ್ಲ ಹೇಳ್ಬೇಕಾ?
ಮಧ್ಯಪ್ರದೇಶದಲ್ಲಿ ಆಗಿದೆಯಾ?
ಇಲಾಖೆವಾರು ಯಾವ್ದಾರ ವಿಷಯಗಳು
ಮಹಾರಾಷ್ಟ್ರದಲ್ಲಿ ಆಗಿದೆಯಾ?
ಏನಿದೆ ಸಬ್ಮಿಟ್ ಮಾಡಿ ಸರ್,
ತಕೊಂಡ್ರೆ
ಮಧ್ಯಪ್ರದೇಶ, ಮಹಾರಾಷ್ಟ್ರದಲ್ಲಿ
ಸಬ್ಮಿಟ್ ಮಾಡಿ.
ಅಶ್ವಥ್ ಅವರೇ,
ಮಾಡ್ತಾ ಇದ್ದೀರಾ, ಅವ್ರ ಮೇಲೆ
ಆಗಿದೆಯಾ? ಅವೆಲ್ಲ ಇದನಾ?
ಅದನ್ನು ಹೇಳ್ತೀನಿ, ಪಾಪ ನೀವು ಕೇಳಿ.
ಆಪಾದನೆ ಮಾಡ್ತಾ ಇದ್ದೀರಾ, ಪ್ರೂವ್ ಮಾಡಿ, ದಾಖಲೆಗಳು ಕೊಟ್ಬಿಟ್ಟು ಇದು ಮಾಡಿ.
ಇಷ್ಟ ದಿನ ಸಬ್ಜೆಕ್ಟ್ ತರ್ಲಿಕ್ಕೆ ಏನಾಗಿತ್ತು? ಕ್ವಶನ್ ಹಾಕ್ಬೋದಿತ್ತಲ್ಲ.
ಓಡೋಕ್ಕಾಗತ್ತಾ ಪ್ರಿಯಾಂಕ್? ಓಡೋಕ್ಕಾಗತ್ತೆ ಇಲ್ಲಿಂದ, ಓಡೋಕ್ಕಾಗತ್ತೆ.
ಏನ್ರಿ ಇಟ್ಟಂಡ್ ಮಾಡ್ತೀರಾ?
ನಾವು ಹಿಟ್ ಅಂಡ್ ರನ್ ಏನಾರು, only hit no run, only hit,
ಏಕ್ರಿ ಅಪಾದನೆ ಮಾಡ್ತೀರಾ? ಅದು ಕಾನೂನು ಪ್ರಕಾರ ಮಾಡ್ರಿ, ನಾವು ಉತ್ತರ ಕೊಡ್ತೀವಿ.
ಆಯ್ತು, ಇಲ್ಲಿ ಕೇಳೀಗ.
hit ಅಷ್ಟೇ, ನೋ ರನ್.
ನೀವು ನಾನು ಅಷ್ಟು ಆದ್ರೂ ಹೇಳಿದೀನಿ, ಬೆಳಗ್ಗೆ
ಲಾಸ್ಟ್ ಟೈಮ್ ಇದು ಮಾಡಿದೆಲ್ಲ ಆಗಿರೋದೇ ಹಿಂಗಾಗಿರೋದು.
ಈಗ
ನಿಮ್ಗೆ
ಸ್ಟೇಟ್ಮೆಂಟ್ ಮಾಡ್ತೀನಿ ಅಲ್ಲ,
ನೋಡಿ
ಕೊಡ್ತೀನಿ ದಾಖಲೆ,
ಆ ಬೆಳಗ್ಗೆ ತನಕ
ಅಶ್ವಥ್ ಅವರೇ,
ಯಾವ್ದು ಬೇಕಾ ನಿಮ್ಗೆ ದಾಖಲೆ ಕೊಡ್ತೀನಿ.
ಕಾಯುವಂತ ಇದಿಲ್ವ ಅವ್ರಿಗೆ?
ನಾಳೆ ಬೆಳಿಗ್ಗೆ ಅವರು ಕ್ಲಾರಿಫಿಕೇಶನ್ ಕೊಡ್ತಂತ ಹೇಳಿದ್ದಾರೆ.
ಪಾಪ ಅವ್ರಿಗೂ ಸಹಾಯ ಮಾಡಿ ಸರ್.
ನೀವೀಗ ಮುಂದುವರಿಸಿ ಬೇರೆ
ಬೆಳಗ್ಗೆ ತನಕ ಕಾಯ್ಲಿ ಅವರು.
ಪಾಪ ಪ್ರಿಯಾಂಕ್ ಅವರು ಕೇಳಿದ್ದಾರೆ,
ಸಬ್ಜೆಕ್ಟಿಗೆ ಹೋಗಿ. ಆ ಪ್ರಿಯಾಂಕ ಅವರು ಮತ್ತೆ ರೈಟಿಂಗ್ ಅಲ್ಲಿ ಕೊಡಿ ಕೊಡಿ.
ಅಲ್ಲ ಬೇರೆ ಬೇರೆ ರಾಜ್ಯದಲ್ಲಿ ಏನಾಗಿದೆ
ಈಗ ನೋಡಿ, ಈಗ ಟೈಮ್ ಆಯ್ತು.
ಕೊಡಿ ಸರ್, ಯಾರು ಬೇಡ ಅಂದಿದ್ದಾರೆ?
ಈಗ next take up 40 minutes ಆಯ್ತು, ಅಲ್ಲಿ ಟೈಮ್ ಆಯ್ತು,
ಇಲ್ಲಿವರೆಗೂ ಇವ್ರು ಹೇಳಿದ ಯಾವ್ದಾದ್ರು ಒಂದ್ ಸಾಬೀತಾಗಿದೆಯಾ ಸರ್?
ದಾಖಲೆ ಸಮೇತ ಮಾತಾಡ್ಲಿ,
ಟೈಮ್
ಹೇಳಿ,
ನೋಟಿಸ್ ಕೊಡ್ಲಿ,
ಆಯ್ತು. ಈಗ ಅಶ್ವಥ್
ಎಲ್ಲ ಸಾಬೀತೆ ಆಗೋದು
ದಾಖಲೆ ಸಮೇತ ಮಾತಾಡಿ.
ಯಾವ್ದಾಗಿದೆ ಹೇಳಿ ಸರ್,
ಗೊತ್ತಾ?
ಆಯ್ತಾ, ಕನ್ಕ್ಲೂಡ್ ಹಾಕಿ ಬಿಡಿ,
ಯಾವ್ದಾಗಿದೆ? ಯಾವ್ದು ಒಂದು ಪ್ರಕರಣ
ನೋಡಿ
ಬೇಡ.
ಕೊಟ್ಬಿಡಿ ನೀವ್ ಹೇಳಿರೋದೆಲ್ಲ ಸಾಬೀತಾಗಿರೋದು.
ಪ್ರಿಯಾಂಕ್, ನೀವು ಕೇಳಿದ್ದೀರಾ, ಹೇಳ್ತೀನಿ ತಗೊಳ್ಳಿ. Price in rupees, meter price plus
ಸಾಬೀತಾಗಿರೋದು ಕೊಡಿ. ಯಾವ್ದೋ ದಾಖಲೆಗಳು ತಂದರಲ್ಲ, ಅಥೆಂಟಿಕ್
ಆಯ್ತು.
meter price plus MISP.
ಆಗಿರ್ಬೇಕು. ಶಾಖಗಳು ಕೊಟ್ಟಿರೋ ದಾಖಲೆಗಳಲ್ಲ ಇದು.
ನಿಮಗೆ ವೆಸ್ಟ್ ಬೆಂಗಾಲ್ ಅಲ್ಲಿ ಸಿಂಗಲ್ ಫೇಸಿಗೆ 5,000 ವಿತ್ ಸಾಫ್ಟ್ವೇರ್.
ಕೇಳಿಸ್ಕೊಳ್ಳಿ, ಬೇಡ ಬೇಡ ಕೂತ್ಕೊಳ್ಳಿ.
ಕನ್ಸಾರ್ಷಿಯಂ ಅದು ಇದು ಮಾಡ್ಬೋದು ಅಂತ KRC ಇದು ಇದೆ, ಕೊಡಿ. ನೀವು ಮತ್ತೆ ಹಂಗೆ ಆರೋಪ ಮಾಡಿದ್ರೆ ನೋಟಿಸ್ ಕೊಡಿ ಅವರಿಗೆ, ನೋಟಿಸ್ ಕೊಡಿ, ದಾಖಲೆಗಳು ಕೊಡಿ, ಚರ್ಚೆಗೆ ಬರ್ತೀವಿ.
ನೀವು ಹೇಳಿ ಅಂತೀರಾ ಕೊಡಿ ಅಂತೀರಾ, ಹೇಳಿ ಅಂತೀರಾ ಕೊಡಿ ಅಂತೀರಾ.
ಯಾರು ಬೇಡ ಅಂದಿದ್ದು?
ನಾನಾ ಸರ್ಕಾರ ನಡೆಸಿರೋನು, ಕೊಡಿಯಪ್ಪ, ಸಭಾಧ್ಯಕ್ಷರು ಕೊಟ್ಬಿಡಿ, ಕೊಡಿ.
ಇದ್ದಿದ್ದೆ ಹೇಳಿದ್ದೆ ಹೇಳೋದು, ಹೇಳಿದ್ದೆ ಹೇಳೋದು, 10 ಸರಿ ಸುಳ್ಳು ಹೇಳಿದ್ರೆ ನಿಜ ಆಗೋದಿಲ್ಲ.
ಆಯ್ತು, ಓಕೆ ಸಭಾಧ್ಯಕ್ಷ. ಆದ್ರೂ ನೀವು ಕೇಳಿದಿರಲ್ಲ, ಕೊಟ್ಬಿಟ್ಟಿದ್ದೀವಿ ತೊಳಿ. ಅವರೇ ಉತ್ತರ ಕೊಡ್ತೀನಿ ಅಂತ ಹೇಳಿದ್ರು, ಆದ್ರೂ ಸಹಾಯ ಆಗ್ಲಿಕ್ಕೆ ಎಲ್ಲ ಕೊಟ್ಬಿಟ್ಟಿದ್ದೀನಿ. ಅವ್ರಿಗೇನು ಕೊಡ್ಬಿಡಿ, ನೀವು ಇಟ್ಕೊಳ್ಳಿ ಸಾಕು ಸರ್.
ಆಯ್ತು ಆಯ್ತು, ನೆಕ್ಸ್ಟ್ ಸಬ್ಜೆಕ್ಟ್,
ಪಾಪ ಅವ್ರು ನಾಳೆ ಉತ್ತರ ಕೊಡ್ತಾರೆ.
ನೆಕ್ಸ್ಟ್ ಸಬ್ಜೆಕ್ಟ್ ಹೋಗಿ.
ನೆಕ್ಸ್ಟ್,
ಈಗ finish in 15 minutes.
ಇಲ್ಲ, ಅದು Genuine WhatsApp
Ashwath ಅವರೇ,
ನೀವು ನನಗೆ ಅಡಚಣೆ ಮಾಡಿದ್ ನಾನಲ್ಲ,
ಯೂನಿವರ್ಸಿಟಿಯಿಂದ ಬಂದಿದೆ ಅಂತ ನೋಡ್ಬೇಕಲ್ಲ.
ಯಾರು
ಮಂತ್ರಿಗಳೇ ಪಾಪ ಎದ್ದು ಎದ್ದು ಕೂತ್ಕೊಂಡಿದ್ದಾರೆ.
ಕೊಟ್ಟು ಕೊಟ್ಟು ಕೊಟ್ಟು. ಓಕೆ ಇವರೇ,
ಮನೆಯ ಸಭಾಧ್ಯಕ್ಷರೇ,
ಈಗ 15 ಮಿನಿಟ್ ಫಿನಿಶ್ ಮಾಡಬೇಕು ಅಲ್ಲ, ಯಾಕೆಂತ ಹೇಳಿದ್ರೆ
ನೀವು ನನಗೆ ಕಾಯಿಸಿ ಕಾಯಿಸಿ ಈ ಕುಕ್ಕರ್ ಕೂಗಿಸಿ ಎಲ್ಲ ಎಕ್ಸಾಸ್ಟ್ ಆಗ್ಬಿಟ್ಟಿದೆ.
ಏನ್ 6:20 ಅಜಯ್ ಸಿಂಗ್ ಬರೀ 20-25 ನಿಮಿಷದಲ್ಲಿ ಬಿಟ್ಟು ಕೊಡ್ತೇನೆ 6:20ಗೆ ಆಯ್ತರಲ್ಲಿ.
ಎಕ್ಸಾಸ್ಟ್ ಆಗಿ ನಮ್ಮ ಸ್ನೇಹಿತರ ಜೊತೆ ಇದ್ದಾರೆ. ಹೌದು ಹೌದು, ಪಾಪ ನಾಳೆ ನಿಮ್ ಬಂಡವಾಳ ನಿಮ್ಗೆ ಗೊತ್ತಾಗುತ್ತೆ. ಆಯ್ತು ಸಭಾಧ್ಯಕ್ಷರೇ, ಆಯ್ತು.
ಈಗ ಬಿಲ್ ಇಂಪಾರ್ಟೆಂಟ್ ಬಿಲ್ ಪಾಸ್ ಮಾಡ್ಲಿಕ್ಕಿದೆ, ಇಂಪಾರ್ಟೆಂಟ್ ಬಿಲ್ ಇದೆ.
ಈಗ ಆರೋಗ್ಯ ಇಲಾಖೆ ಮಾತಾಡ್ತೀನಿ ಸಭಾಧ್ಯಕ್ಷರೇ.
ಅದ್ ಮೊನ್ನೆ ಮಾತಾಡಿದ್ರಲ್ಲ, ಮೊನ್ನೆ
ಇಲ್ಲ, ನಾನು ಚಿಕ್ಕದಾಗೆ ನಾನು ಮೊನ್ನೆ ಮಾತಾಡಿದ್ ಮಾತಾಡಲ್ಲ, ರಾಜ್ಯಪಾಲರ ಭಾಷಣ ಮಾತಾಡ್ಲಿಕ್ಕೆ ಕೊಡ್ಲಿಲ್ಲ.
ರಾಜ್ಯಪಾಲ ಭಾಷೆಯಲ್ಲಿ ಮಾತಾಡಿದೆವು, ಬೇರೆ ನೋಡಿ
ನೀವ್ ಹೇಳಿದ್ರಿ ಬಡ್ಜೆಟ್ ಅಲ್ಲಿ ಸ್ಕೈ is the limit ಮಾತಾಡಿ, ನಿಮಗೆ ಸ್ಕೈ ಇಲ್ಲ, ಡಾಕ್ಯುಮೆಂಟ್ ಇಟ್ಕೊಂಡು ಮಾತಾಡ್ಲಿಕ್ಕೆ ಬಿಡಲ್ವಲ್ಲ.
ಚರ್ಚೆ ಆಯ್ತು. ಅಲ್ಲ ಅಲ್ಲ ಅಲ್ಲ, ಸ್ಕೈ is A limit. ಅಲ್ಲ ಪ್ರಿಯಾಂಕ್ ಅವರೇ,
ಅಲ್ಲೂ ಸ್ಕೈ is the limit ಅಂದ್ರೆ ಏನು? ಬಜೆಟ್ ಅಂದ್ರೆ ಬಜೆಟ್
ಅವ್ರು ಹೇಳಿದಾರೆ
ಅಶ್ವಥ್ ಅವರೇ,
ಬಗ್ಗೆ ಇರ್ತದೆ.
ಎರಡು ಸೇರ್ಸ್ ಮಾತಾಡ್ಬೇಡಪ್ಪ,
ಗವರ್ನರ್ ಸ್ಪೀಚ್ ಅಂದ್ರೆ sky is the limit, space is the limit,
ಅಲ್ಲ
ಎರಡು ಸೇರ್ಸ್ ಮಾತಾಡಿ ಅಂತ ಹೇಳಿದ್ದಾರೆ.
you can be limitless.
Priyank, sky is the limit but within the time limit.
Time limit ನಾನು ಮಾತಾಡ್ಲಿಕ್ಕೆ ಸರ್ ನಾನು ನೀವು ಬರೋ ಮುಂಚೆ ವಿಠಲ್ ರಾಯರ್ಗೂ ಸಭಾಧ್ಯಕ್ಷರು ಕೇಳ್ಕೊಂಡೆ, ನನಗೆ ಅಡಚಣೆ ಮಾಡ್ತಿದ್ದಾರೆ ಇವರು, ನಾನು ಮಾತಾಡ್ಲಿಕ್ಕೆ ಬಿಡಿ ಪಾಪ ಉತ್ತರ.
ಇಷ್ಟರಲ್ಲಿ ಎಷ್ಟು ಬೇಕು ಇದು ನೀವು ಟೈಮ್ ನಮ್ಗೆ ಕ್ಲಾಸ್ ಮಾಡಿ ಹೋಗ್ಲಿಕ್ಕೆ ಆಗ್ತದ? ಟೈಮ್ಗೆ ಒಂದು ಲಿಮಿಟ್ ಇದೆ ಅಲ್ಲ, ಅದು ಮುಂದುವರಿಸಿ, ಫಿನಿಶ್ it fast.
ಓಕೆ ಮಾನ್ಯ ಸಭಾಧ್ಯಕ್ಷರೇ, ಏನಿಲ್ಲೂ ಅಷ್ಟೇ, ನಾನು ನಮ್ಮ ಆರೋಗ್ಯ ಸಚಿವರ ನಿಮ್ಮ ಮೂಲಕ ಗಮನಕ್ಕೆ, ಸರ್ಕಾರ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ.
ಈಗ ಒಂದು ನೆಕ್ಸ್ಟ್ ನಾವು ಕ್ವಶನ್ ಆನ್ಸರ್ಸ್ ತಗೊಳ್ಳಿಕ್ಕಿದೆ, ಅದ ನಂತರ ಚರ್ಚೆ ಇದೆ. ಮತ್ತೆ ಸನ್ಮಾನ್ಯ ಮುಖ್ಯಮಂತ್ರಿ ನಾಳೆ ಬೆಳಿಗ್ಗೆ 8 ಗಂಟೆಗೆ ನಾವು ಸಭೆ ಪ್ರಾರಂಭ ಮಾಡಿ ಮಾನ್ಯ ಮುಖ್ಯ ಬೆಳಿಗ್ಗೆ ಉತ್ತರ ಕೊಡ್ಲಿಕ್ಕಿದ್ದಾರೆ. ಬೆಳಿಗ್ಗೆ but start at
ನಾಳೆ
ಸಭಾಧ್ಯಕ್ಷರೇ, ನಮ್ಮ
ಮಾನ್ಯ ಎಲ್ಲಿ ಗುರುಗಳೇ, ನೀವೆಲ್ಲ ಓಟೋಗ್ಬಿಟ್ರೆ
7 ಗಂಟೆ.
8 o'clock, 8 AM.
ಮನೆ ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ,
ಅಲ್ಲ ಬೆಳಗ್ಗೆಯಿಂದ ನಾವು ಕಾಯ್ತಾ ಇದ್ದೀವಿ, ನೀವು ಏನಕ್ಕೆ
ನಾನು ಕೂಡ ಕಾಯ್ತಾ ಇದ್ದೇನಲ್ಲ.
ಏನ್ ಜಾಡ್ಸಿ ಇದ್ರು?
ತಾಳೋಣ, ಆಮೇಲೆ ಮಧ್ಯಾಹ್ನ ತಾಳೋಣ ಅಂದರೆ
ಏನಿಲ್ಲ ಸರ್, ಏನಿಲ್ಲ.
ಯಾವುದು
ಅವರೇ ನನ್ನ ಜಾಡ್ಸಿ ಇದ್ದಾರೆ ಹಿಡ್ಕೊಂಡು.
ಇಷ್ಟೊಂದು ಇದಾದ್ಮೇಲೆ ಕೊಡಿ ಸರ್ ನಮಗೆ.
ಮಂತ್ರಿ ಬರಲಿ, ಮಂತ್ರಿ ಬರ್ಬೇಕಲ್ಲ.
ಸಭಾಧ್ಯಕ್ಷರೇ, ನಾನು ಏನೊಂದು ಸರ್ಕಾರದ ಏನ್ ಗಮನಕ್ಕೆ ಏನೊಂದು ಬಾಣಂತಿಯರ ಸಾವಿನ ಬಗ್ಗೆ ಏನ್ 368 ಜನ ಬಾಣಂತಿಯರ ಸಾವಾಗಿರೋ ಹಿನ್ನೆಲೆಯಲ್ಲಿ ಸರ್ಕಾರ ಒಂದು ಸಮಿತಿ ಮಾಡ್ತಾರೆ. ಆ ಸಮಿತಿ ಈಗಾಗಲೇ ಸಾಕಷ್ಟು ತನಿಖೆನ ಮಾಡಿ ಎಲ್ಲ ಕಡೆ ಓಡಾಡಿ ಏನು ಆಡಳಿತ.